ಕೊನೆಗೂ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನಿಗೆ ಪರಪ್ಪನ ಅಗ್ರಹಾರ ಫಿಕ್ಸ್ ಆಯಿತು. ಹಾಗಾದ್ರೆ ಪ್ರಜ್ವಲ್ ರೇವಣ್ಣನ ಮುಂದಿನ ನಡೆ ಏನಾಗಬಹುದು? ಯಾವ ಮಟ್ಟಿಗೆ ಕಾನೂನಿನ ಹೋರಾಟವನ್ನ ಮಾಡಬಹುದು? ಏನೆಲ್ಲ ಆಪ್ಷನ್ಗಳು ಪ್ರಜ್ವಲ್ ರೇವಣ್ಣನಿಗೆ ಇದೆ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು Karnataka news ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು, ಕೊನೆಗೂ ಪರಪ್ಪನ ಅಗ್ರಹಾರ ಜೈಲು ಫಿಕ್ಸ್ ಆಗಿದೆ ಪ್ರಜ್ವಲ್ ರೇವಣ್ಣನಿಗೆ. ಹೌದು, ಜೀವನ ಪರ್ಯಂತ ಜೀವಾವಧಿ ಶಿಕ್ಷೆಯನ್ನ ಜನಪ್ರತಿನಿಧಿಗಳ ನ್ಯಾಯಾಲಯ ವಿಧಿಸಿದೆ. ಬರೋಬ್ಬರಿ ಹದಿನಾಲ್ಕು ತಿಂಗಳ ಬಳಿಕ ಈ ಒಂದು ಆದೇಶ ಹೊರಗಡೆ ಬಂದಿದ್ದು, ಕಠಿಣ ಶಿಕ್ಷೆಯ ಜೊತೆಗೆ ಹದಿಮೂರು ಪಾಯಿಂಟ್ ಮೂರು ಐದು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿದೆ. ಎರಡು ಸೆಕ್ಷನ್ಗಳಲ್ಲಿ ಐದು ಲಕ್ಷ ದಂಡವನ್ನ ವಿಧಿಸಿ ಹತ್ತು ಲಕ್ಷ ದಂಡಕ್ಕಾಗಿ ಆಗ್ರಹಿಸಿದ್ದು, ಅದರಲ್ಲಿ ಏಳು ಲಕ್ಷವನ್ನ ಸಂತ್ರಸ್ತ ಮಹಿಳೆಗೆ ನೀಡಬೇಕು ಅಂತ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಹಾಗಾದ್ರೆ prajwal revanna ಹೊರಗಡೆ ಬರಬೇಕು ಅಂತಂದ್ರೆ ಏನೆಲ್ಲ ಮಾಡಬಹುದು, ಏನೆಲ್ಲ ಆಪ್ಷನ್ಗಳು ಇದೆ, ಅಥವಾ ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಿಕೊಳ್ಬಹುದಾ? ಇದರ ಬಗ್ಗೆ ಇನ್ನೊಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ ನೋಡಿ. ಹೌದು, ಮನೆ ಕೆಲಸದಾಕಿಯ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪದ ಹಿನ್ನೆಲೆ ಪ್ರಜ್ವಲ್ ರೇವಣ್ಣನನ್ನ ಬಂಧಿಸಲಾಗಿತ್ತು. ನಿನ್ನೆಯಷ್ಟೇ ನ್ಯಾಯಾಲಯ ಪ್ರಜ್ವಲ್ ರೇವಣ್ಣನ ದೋಷಿ ಅಂತ ತೀರ್ಪನ್ನ ಪ್ರಕಟಿಸಿತ್ತು. ಅದಾದ ನಂತರ ಇವತ್ತು ಶಿಕ್ಷೆಯ ಪ್ರಮಾಣವನ್ನ ಪ್ರಕಟಿಸುವುದಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರ್ಪನ್ನ ಕಾಯ್ದಿರಿಸಿತ್ತು. ಇನ್ನು ಇವತ್ತು ಕೂಡ ವಾದ ಪ್ರತಿವಾದಗಳು ನಡೆಯುತ್ತೆ. ಈ ಒಂದು ವಿಚಾರಣೆಗೆ ಸಂದರ್ಭದಲ್ಲಿ prajwal revanna ಬೇಡ್ಕೊಳ್ತಾರೆ, ನನಗೆ ಶಿಕ್ಷೆ ಪ್ರಮಾಣವನ್ನ ಕಡಿಮೆ ಮಾಡಿ ಸ್ವಾಮಿ, ನನಗೆ ಅಪ್ಪ ಅಮ್ಮ ಇದ್ದಾರೆ, ಫ್ಯಾಮಿಲಿ ಇದೆ, ಆ ನನ್ನನ್ನ ರಾಜಕೀಯವಾಗಿ ಬೆಳೆಯಕ್ ಬಿಡದೆ ಈ ರೀತಿ ಷಡ್ಯಂತ್ರ ಮಾಡಿ ಸಿಕ್ಕಾಕ್ಸಿದ್ದಾರೆ, ನನಗೆ ಪಶ್ಚಾತ್ತಾಪ ಕಾಡ್ತಾ ಇದೆ, ನಾನೊಬ್ಬ ಮೆಕ್ಯಾನಿಕಲ್ ಇಂಜಿನಿಯರು, ದಯವಿಟ್ಟು ನನಗೆ ಶಿಕ್ಷೆ ಪ್ರಮಾಣವನ್ನ ಕಡಿಮೆ ಮಾಡಿ ಅಂತೆಲ್ಲ ಕೇಳ್ಕೊಳ್ತಾರೆ, ಗೋಗರಿತಾರೆ. ಆದ್ರೂ ಕೂಡ ಜನಪ್ರತಿನಿಧಿಗಳ ನ್ಯಾಯಾಲಯ ಶಿಕ್ಷೆಯ ಪ್ರಮಾಣವನ್ನ ಕರೆಕ್ಟ್ ಆಗೇನೆ ಘೋಷಣೆ ಮಾಡಿದ್ದು ಜೀವನ ಪರ್ಯಂತ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಸೊ prajwal revanna ಹೊರಗಡೆ ಬರ್ಬೇಕು ಅಂದ್ರೆ ಒಂದಷ್ಟು ಆಪ್ಷನ್ಗಳು ಇದೆ, ಅಥವಾ ಶಿಕ್ಷೆ ಪ್ರಮಾಣವನ್ನ ಕೂಡ ಕಡಿಮೆ ಮಾಡ್ಕೊಳ್ಳಿಕ್ಕೆ ಕೋರ್ಟ್ ನಲ್ಲಿ ಅಥವಾ ನ್ಯಾಯಾಂಗದಲ್ಲಿ ಒಂದಷ್ಟು ಅವಕಾಶಗಳು ಇದೆ. ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ಈ ಒಂದು ಆದೇಶವನ್ನ ಹೊರಡಿಸಿರೋದ್ರಿಂದ ಮೊದಲಿಗೆ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಬಹುದು. ಮೇಲ್ಮನವಿಯನ್ನ ಸಲ್ಲಿಸಿ ಈ ರೀತಿ ಶಿಕ್ಷೆ ಪ್ರಮಾಣವನ್ನ ಕಡಿಮೆ ಮಾಡಿ ಅಂತ ಕೇಳ್ಕೊಳ್ಬಹುದು, ಅಥವಾ ಶಿಕ್ಷೆಯನ್ನ ಮೊಟಕುಗೊಳಿಸಿ ಜಾಮೀನ್ ಮೇಲೆ ಆಚೆ ಕಡೆ ಬರಬಹುದು. ಇದನ್ನ ಬಿಟ್ಟು ಹೈಕೋರ್ಟ್ ನಲ್ಲೂ ಕೂಡ ಜನಪ್ರತಿನಿಧಿಗಳ ಒಂದು ಕೋರ್ಟ್ ಏನ್ ಆದೇಶವನ್ನ ಹೊರಡಿಸಿದ್ಯೋ ಅದನ್ನೇ ಹೈಕೋರ್ಟ್ ಕೂಡ ಎತ್ತಿ ಹಿಡಿತು ಅಂತಂದ್ರೆ ನೆಕ್ಸ್ಟ್ ಆಪ್ಷನ್ ಸುಪ್ರೀಂ ಕೋರ್ಟ್ ಇದೆ. ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ಟು ಕೂಡ ಹಿಂಗೆ ನನ್ನ ಒಂದು ಶಿಕ್ಷೆಯ ಅವಧಿ ಏನಿದೆ ಅದನ್ನ ಕಡಿಮೆ ಮಾಡಿ, ಅಥವಾ ಶಿಕ್ಷೆಯನ್ನ ತಗ್ಗುಗೊಳಿಸಿ, ಅಥವಾ ಶಿಕ್ಷೆಯಿಂದ ನನ್ನನ್ನ ಹೊರಗಡೆ ಬಿಡಿ, ಅಥವಾ ಜಾಮೀನ್ ಕೊಡಿ ಅಂತ ಕೇಳ್ಕೊಂಡ್ರು ಕೂಡ ಅಲ್ಲೂನು ಇದೇ ತರ. ಆದರೆ ಹೈಕೋರ್ಟ್ ಹಾಗೆ ಜನಪ್ರತಿನಿಧಿಗಳ ನ್ಯಾಯಾಲಯ ಏನು ಒಂದು ತೀರ್ಪನ್ನ ಕೊಟ್ಟಿದೆ, ಆ ತೀರ್ಪನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿತು ಅಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣನಿಗೆ ಜೈಲೇ ಗಟ್ಟಿ ಅಂತ ಹೇಳಬಹುದು. ಅಕಸ್ಮಾತ್ ಏನಾದ್ರೂ ಕೊಂಚ ಚೇತರಿಸ್ಕೊಳ್ಳಿಕ್ಕೆ ಶಿಕ್ಷೆಯ ಪ್ರಮಾಣದಲ್ಲಿ ಕಡಿಮೆ ಮಾಡಿ ದಂಡವನ್ನ ಕೂಡ ಕಡಿಮೆ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಿಲ್ಲ. ಬಟ್ ಹೈಕೋರ್ಟ್ ಹಾಗೆ ಸುಪ್ರೀಂ ಕೋರ್ಟ್ ಎರಡರಲ್ಲಿ ಯಾವ ತೀರ್ಪು ಬರುತ್ತೋ ಗೊತ್ತಿಲ್ಲ. ಒಂದು ಆಪ್ಷನ್ ಅಂತೂ ಖಂಡಿತ ಇದೆ ಪ್ರಜ್ವಲ್ ರೇವಣ್ಣನಿಗೆ ಹೊರಗಡೆ ಬರ್ಲಿಕ್ಕೆ, ಅದರ ಜೊತೆಗೆ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ. ಬಟ್ ಈ ಒಂದು ಅವಕಾಶ ಪ್ರಜ್ವಲ್ ರೇವಣ್ಣನಿಗೆ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಿದೆ. ಬಟ್ ಈಗಂತೂ ಪರಪ್ಪನ ಅಗ್ರಹಾರ ಫಿಕ್ಸ್ ಅಂತ ಹೇಳ್ಬಹುದು. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋಸ್ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.